ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Raj NS 200. ನಾನು ಇವತ್ತು ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ. ಇದೇನಪ್ಪ ಇಲ್ಲಿ ನಿಂತು ನೋಡ್ತಾ ಇದ್ದೀರಲ್ಲ ಶಿವಲಿಂಗ, ಕೋಲಾರದ ಕಂಸಂದ್ರದಲ್ಲಿರುವ ಕೋಟಿಲಿಂಗ ಇದೆ ಅಂದ್ಕೊಂಡಿದ್ದೀರಾ? ಇದು ಖಂಡಿತ ಅಲ್ಲ. ಅದೇ ಮಾದರಿಯಲ್ಲಿ ನಮ್ಮ ತುಮಕೂರಿನಲ್ಲಿ ಈ ಕೋಟಿಲಿಂಗ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ ನೋಡೋದಾದ್ರೆ, ಇದು ಬಂದು ಈ ನಮ್ಮ ತುಮಕೂರು ಜಿಲ್ಲೆಯ koratagere ಇದೆ. ಕೊರಟಗೆರೆಯಿಂದ ಸುಮಾರು ಒಂದು 7 ಕಿಲೋಮೀಟರ್ ಮುಂದೆ ಬಂದರೆ ಅಲ್ಲಿ ಕೊಡಗದಾಲ ಅಂತ ಇದೆ. ಅಲ್ಲಿಂದ 5 ಕಿಲೋಮೀಟ್ರ್ ಒಳಗಡೆ ಬರಬೇಕು. ಅಲ್ಲಿಂದ ಬಂದರೆ ಅಕ್ಕಿ ರಾಂಪುರ ಇದೆ ಅಂತೆ, ಅಲ್ಲಿಂದ 4 ಕಿಲೋಮೀಟ್ರು. ಹಾಗೂ ಈ ವಡ್ಡಗೆರೆಯಿಂದ 1 ಕಿಲೋಮೀಟ್ರ್ ಒಳಗಡೆ ಬಂದರೆ ಈ ದೇವಸ್ಥಾನ ಕಾಣ್ಬೋದು. ಈ ದೇವಸ್ಥಾನದ ಹೆಸರು ಬಂದು ಶ್ರೀ ಶಿವಪಾರ್ವತಿ ದೇವಾಲಯ ಕೋಟಿಲಿಂಗೇಶ್ವರ yadgire ಅಥವಾ ಶಿವಪುರ ಅಂತಲೇ ಫೇಮಸ್ ಆಗಿದೆ ಈಗ. ಇವಾಗ yadgire ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ. ಇಲ್ಲಿ ಅಕ್ಕಪಕ್ಕ ಸುಮಾರು ಬೆಂಗಳೂರಿಂದ ಸುಮಾರು ಒಂದು 96 ಕಿಲೋಮೀಟರ್ ಆಗುತ್ತೆ. ತುಮಕೂರು ಹೈವೇ, ತುಮಕೂರು ಹೈವೇಯಿಂದ ಬಂದರೆ koratagere, koratagere bypass, ಆಮೇಲೆ ಅಕ್ಕಿ ರಾಂಪುರ, ವಡ್ಡಗೆರೆ. ಈ ವಡ್ಡಗೆರೆ ಅಂತ ಹೇಳಿದ್ರೆ ನಿಮ್ಗೆ ಈಸಿಯಾಗಿ ಈ ಲೊಕೇಶನ್ ಗೊತ್ತಾಗುತ್ತೆ. ಈಗ ಶಿವಪುರ ಅಂತಾನೆ ಇಲ್ಲಿ ಫೇಮಸ್ ಆಗ್ತಾ ಇದೆ. ಸೇಮ್ ನಮ್ಮ ಕೋಲಾರದಲ್ಲಿ ಇದೆಯಲ್ಲ, ಕಂಸಂದ್ರದಲ್ಲಿ ಕೋಟಿಲಿಂಗೇಶ್ವರ, ಅದೇ ಮಾದರಿಯಲ್ಲಿ ಇಲ್ಲಿ ನಮ್ಮ ಕೋಟಿಲಿಂಗೇಶ್ವರ ದೇವಸ್ಥಾನ ರೆಡಿ ಆಗ್ತಾ ಇದೆ. ಈ ದೇವಸ್ಥಾನಕ್ಕೆ ಎಂಟ್ರಿ ಆಗೋ ಮುಂಚೆನೆ ಲೆಫ್ಟ್ ಸೈಡಲ್ಲಿ ಒಂದು ಬೇವಿನ ಮರ ಇದೆ. ಆ ಬೇವಿನ ಮರ ಮುಂದೆ ಬರ್ತಾ ಇದ್ದಂಗೆ ನಿಮಗೆ ಮೊದಲನೇದಾಗಿ ಕಾಣುವುದೇ ಒಂದು ಗಣೇಶನ ವಿಗ್ರಹ. ಈ ಗಣೇಶನ ವಿಗ್ರಹ ನೋಡ್ಬೋದು. ಇದು ಯಾವ ಥರ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಶಿವಲಿಂಗ ಇದೆ. ಶಿವಲಿಂಗ ಕೆಳಗಡೆ ಈ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದಾರೆ, ನೀವು ನೋಡ್ಬೋದು. ಹಾಗೆ ರೈಟಿಗೆ ಬರ್ತಾ ನೀವು ನೋಡ್ಬೋದು, ದೊಡ್ಡ ಶಿವಲಿಂಗ ಅಲ್ಲಿ ಮುಂದೆ ಕಾಣ್ತಾ ಇದೆ. ಹಾಗೂ ಲೆಫ್ಟ್ ಸೈಡಲ್ಲಿ ಎಲ್ಲ ಇದೆಲ್ಲ ತುಂಬ ಶಿವಲಿಂಗ ಇದೆ. ಹೋಗ್ತಾ ಮೇಲೆ ಈ ಥರ ನೀವು ತುಂಬ ಶಿವಲಿಂಗ ನೋಡ್ಬೋದು. ಇಲ್ಲಿ ನೋಡಿ, ಲೆಫ್ಟ್ ಸೈಡಲ್ಲಿ ಒಂದು ದೊಡ್ಡದಾದ ಸುಮಾರು ಒಂದು 10 ಅಡಿ ಶಿವಲಿಂಗ ಇದೆ ಇಲ್ಲಿ ಮೇಲೆ. ಹಾಗೂ ಆ ಶಿವಲಿಂಗದ ಕೆಳಗಡೆ ಕೂಡ ನಾವು ಇಲ್ಲಿ ದೇವರನ್ನು ನೋಡ್ಬೋದು.
ಇನ್ನೂ ತುಂಬಾ ಪ್ರತಿಷ್ಠಾಪನೆ ಮಾಡೋಕ್ಕೆ ಇನ್ನೂ ನೋಡಿ ಈ ಥರ ಗೋಡೆಲ್ಲ ಕಟ್ಟಿದ್ದಾರೆ. ಇಲ್ಲೆಲ್ಲ ಇನ್ನು ಶಿವಲಿಂಗ ಪ್ರತಿಷ್ಠಾಪನೆ ಆಗುತ್ತೆ. ಇವಾಗಲೇ ಆಲ್ರೆಡಿ ಸುಮಾರು ಶಿವಲಿಂಗ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ, ನೀವು ನೋಡ್ಬೋದು ನೋಡಿ. ನೆಕ್ಸ್ಟ್ ಇದು ಬಂದು ಎರಡನೇ ನಮ್ಮ ಕೋಲಾರದಲ್ಲಿ ಇದೆಯಲ್ಲ ಅದೇ ಥರ ಕೋಟಿಲಿಂಗೇಶ್ವರ ದೇವಸ್ಥಾನ ಇಲ್ಲಿ ರೆಡಿ ಆಗುತ್ತೆ. ಫುಲ್ ದೊಡ್ಡ ಜಾಗ ಇದು. ಈ ಜಾಗದಲ್ಲಿ ನೋಡಿ ಎಷ್ಟೊಂದು ಶಿವಲಿಂಗ ಎಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇವಾಗಲೇ. ಫಸ್ಟ್ ನಾವು ದೇವರ ದರ್ಶನ ಮಾಡ್ಕೊಂಡು ಬರೋಣ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಶಿವನ ದೇವಸ್ಥಾನ ಇದೆ. ಇಲ್ಲಿ ಪಕ್ಕದಲ್ಲೇ ಶಿವನಿಗೆ ಪ್ರಿಯವಾದ ಬಿಲ್ಪತ್ರೆ ಗಿಡ, ಸ್ವಾಮಿಗಳು ಅಲ್ಲಿಂದ ಬಿಲ್ಪತ್ರೆ ತಂದು ಇಲ್ಲಿ ಶಿವನಿಗೆ ಪೂಜೆ ಮಾಡ್ತಾರೆ. ಶ್ರೀ ಶಿವಪಾರ್ವತಿ ಕೋಟಿಲಿಂಗೇಶ್ವರ ದೇವಸ್ಥಾನ ಸಂಸ್ಥಾಪಕರು ಬಂದು ಶ್ರೀ MR Parameshwara ಆರಾಧ್ಯ ಅಂತ. ಅವ್ರು ಬಂದು ಈ ಕೋಟಿಲಿಂಗೇಶ್ವರ ದೇವಸ್ಥಾನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದರ ಪರಿಪೂರ್ಣ ದೇವಸ್ಥಾನದ ಎಲ್ಲ ಜವಾಬ್ದಾರಿ ಹಾಗೂ ಅವ್ರದ್ದೇ ಜಾಗದಲ್ಲಿ ಇದು ನಿರ್ಮಾಣ ಮಾಡ್ತಾ ಇದ್ದಾರೆ. ಇದು ಸುಮಾರು 1 ಎಕರೆ ವಿಸ್ತೀರ್ಣ ಜಾಗದಲ್ಲಿ ಇದೆ ಈ ಕೋಟಿಲಿಂಗೇಶ್ವರ ದೇವಸ್ಥಾನ. ಈಗ ಅವ್ರು ಬಂದಿಲ್ಲ, ಅವ್ರ ಮಗ ಬಂದಿದ್ದಾರೆ. ಅವ್ರ ಮಗ ಬಂದು ಶಂಕರ್ ಪ್ರಭು ಆರಾಧ್ಯ ಅಂತ. ಅವರು ಈ ದೇವಸ್ಥಾನದ ಬಗ್ಗೆ ನಮಗೆ ಫುಲ್ ವಿವರಣೆ ಕೊಡ್ತಾರೆ. ಇಲ್ಲಿ ಯಾವ ಥರ ಲಿಂಗ ಇದೆ, ಇನ್ನು ಮುಂದೆ ಯಾವ ಥರ ಲಿಂಗ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತ. ಸ್ವಾಮಿಗಳೇ ನಮಸ್ಕಾರ.
ನಮಸ್ತೆ.
ತಮ್ಮ ಪರಿಚಯ ಮಾಡ್ಕೊಡ್ತೀರಾ?
ನಮ್ಮ ಹೆಸರು ಪ್ರಭುಶಂಕರ್ ಆರಾಧ್ಯ.
ನಮ್ಮ ತಂದೆಯವರ ಹೆಸರು ಪರಮೇಶ್ವರ ಆರಾಧ್ಯ ಅಂತ. ಇದಕ್ಕಿಂತ ಹೆಚ್ಚಾಗಿ ಈ ದೇವಾಲಯವನ್ನು ಸ್ಥಾಪನೆ ಮಾಡಿದಂಥವರು ನಮ್ಮ ತಂದೆಯವರ ತಾಯಿಯವರು, ನಮ್ಮ ಅಜ್ಜಿಯವರು. ಅವರ ಮನಸ್ಸಿನಲ್ಲಿ ಮೊದಲಿಂದ ಇತ್ತಂತೆ ದೇವಸ್ಥಾನ ಮಾಡಬೇಕು ಅಂತ. ಹಾಗಾಗಿ ಅವರೆಲ್ಲ ಹುಟ್ಟಿ ಬೆಳೆದಿದ್ದು ಎಲ್ಲ ತಿಪಟೂರು ಹತ್ರ ದೊಡ್ಡಗುಣಿ ಅಂತ. ಅಲ್ಲಿ ಎಲ್ಲ ಅವ್ರ ಯಜಮಾನರು ಆಯುರ್ವೇದಿಕ್ ಡಾಕ್ಟರ್ ಆಗಿದ್ರು.
ಹೌದು.
ಅವರು ಹಿಂಗೆ ಎಲ್ಲ ಲಾಸ್ಟಿಗೆ ಗೌರ್ಮೆಂಟಿಂದ ಇದ್ದಿದ್ದವರು. ಲಾಸ್ಟಿಗೆ ಎಲ್ಲ ಸ್ವಲ್ಪ ರಿಟೈರ್ಡ್ ಆದಮೇಲೆ ತುಮಕೂರಲ್ಲಿ ಸೆಟ್ಲ್ ಆದರು ಅವರು. ಅಲ್ಲೇ ತುಮಕೂರಲ್ಲೇ ನೋಡ್ತಾ ಇದ್ರು ಜಾಗ, ದೇವಸ್ಥಾನ ಈ ಥರ ಮಾಡಬೇಕು ಅಂತ. ಚಿಕ್ಕದಾಗಿ ಅಂದ್ಕೊಂಡಿದ್ರು ಸ್ಟಾರ್ಟಿಂಗ್ ಅವರು, ಸ್ಟಾರ್ಟಿಂಗ್ ಚಿಕ್ಕದಾಗಿ ಅಂದ್ಕೊಂಡಿದ್ರು.
ಸ್ಟಾರ್ಟಿಂಗು ಇಲ್ಲಿ ದೇವಸ್ಥಾನ ಮಾಡ್ಬೇಕಂತ ಪ್ರೇರಣೆ ನಿಮ್ಗೆ ಹೆಂಗೆ ಬಂತು?
ಅದು ಅವರ ನಮ್ಮ ಅಜ್ಜಿಯವ್ರಿಗೆ ಈ ಥರ ಕನಸಿನಲ್ಲಿ ಬರೋದಂತೆ, ನೀನು ಒಂದು ಕೋಟಿಲಿಂಗೇಶ್ವರ ದೇವಾಲಯ ಮಾಡಿರೋ ಹಾಗೆ ಅಂತ ಕನಸಿನಲ್ಲಿ ಬರ್ತಿತ್ತಂತೆ.
ಈ ತರ ಇಲ್ಲಿ ದೇವಸ್ಥಾನ. ಹಾ.
ಲಿಂಗಗಳೆಲ್ಲ ಕಾಣ್ತಿತ್ತಂತೆ ಅವ್ರಿಗೆ ಕನಸಿನಲ್ಲಿ.
ಆಮೇಲೆ ಸ್ವಾಮಿಗಳೇ, ಕೋಲಾರದಲ್ಲಿರುವ ಕೋಟಿಲಿಂಗಕ್ಕೂ ಈ ಕೋಟಿಲಿಂಗಕ್ಕೂ ಏನಾದ್ರು ಸಂಬಂಧ ಇದೆಯಾ?
ಅಲ್ಲಿ ಆ ಥರ ಏನು ಸಂಬಂಧ ಇಲ್ಲ.
ಹಾ.
ಅದು ಮೈನು ಫಸ್ಟು ಕೋಟಿಲಿಂಗೇಶ್ವರ ಅದೇ ದೊಡ್ಡದು ದೊಡ್ಡದು ದೊಡ್ಡದು.
ಅದು ದೊಡ್ಡದು, ಕೋಲಾರದಲ್ಲಿರೋ ದೊಡ್ಡದು. ಅದೇ ಅದೇ ಮಾದರಿಯಲ್ಲಿ ಇಲ್ಲಿ ಮಾಡ್ತಾ ಇದ್ದೀರಾ?
ಸೆಕೆಂಡು ನಾವು ಇದು ಮಾಡ್ತಾ ಇರೋದು, ಅದೇ ಮಾದರಿಯಲ್ಲಿ ಮಾಡ್ತಾ ಇರೋದು.
ಹಾ. ಇದು ಸುಮಾರು ಎಷ್ಟು ಎಕರೆ ಇದೆ ಸ್ವಾಮಿಗಳಿದು?
ಇದು ನಾವು 1 ಎಕರೆ 3 ಗುಂಟೆ ತಗೊಂಡಿದ್ದೀವಿ.
ನೀವೇ ತಗೊಂಡಿರೋ?
ತಗೊಂಡಿರೋದು ಸ್ವಂತವಾಗಿ ಮಾಡ್ತಾ ಇರೋದು.
ನಿಮ್ಗೆ ಇಲ್ಲೇ ದೇವಸ್ಥಾನನೇ ಕಟ್ಬೇಕಂತಾನೆ ತಗೊಂಡಿದ್ದೀರಾ ಅಲ್ಲ?
ಮಾಡಬೇಕು ಅಂತಾನೆ ಕಟ್ಟಿದ್ದು.
ನಿಮ್ಮ ಕನಸಲ್ಲಿ ನಿಮ್ಮ ಅಜ್ಜಿ ಪ್ರೇರಣೆಯಿಂದ?
ಕನಸಿನಲ್ಲಿ ನಮ್ಮ ಅಜ್ಜಿಯವ್ರ ಪ್ರೇರಣೆ ಆಯಿತು.
ಹಾ.
ಹಾಗಾಗಿ ಅವರು ನಾನು ಅಷ್ಟು ನಾವೆಲ್ಲ ತುಮಕೂರಲ್ಲಿ ಸ್ಥಳ ಇದ್ದಿತ್ತು ಫುಲ್ಲು.
ಹಾ.
ಈ ಕಡೆ ಎಲ್ಲ ಸ್ವಲ್ಪ ಟಚ್ ಇರಲಿಲ್ಲ ನಮಗೇನು.
ಹ್ಮ್.
ಅಲ್ಲಿ ಈ ಕಡೆ ತುಮಕೂರಲ್ಲಿ ಆಗ್ಲಿ ಅಂತ ಹೇಳಿ ನಮ್ಮ ಅಜ್ಜಿಯವರು ಅಲ್ಲಿ ಕೋಲಾರದಲ್ಲಿ ಒಂದು ಲಿಂಗು ಮಾಡಿಸಿದ್ರು ಅವರು.
ಹ್ಮ್.
ಆ ಲಿಂಗು ಮಾಡಿಸಿದ್ದಾದ್ಮೇಲೆ ಕನಸಿನಲ್ಲಿ ಅವ್ರಿಗೆ ಬರ್ತಾನೆ ಇತ್ತಂತೆ, ಈ ಥರ ದೇವಸ್ಥಾನ ಮಾಡ್ತಾ ಇದೀವಿ ನಾವು, ಕೋಟಿಲಿಂಗೇಶ್ವರ ದೇವಾಲಯ ಥರನೇ ಇನ್ನೂ ಒಂದು ಮಾಡ್ತಾ ಇದೀವಿ, ನಮಗೆ ಕನಸಿನಲ್ಲಿ ಆಗ್ತಾನೆ ಇತ್ತಂತೆ.
ಈ ತರ ಇಲ್ಲಿ ದೇವಸ್ಥಾನ ಕಟ್ಟಿ. ಹ್ಮ್. ಹ್ಮ್.
ಹಾಗಾಗಿ ಅವರು ಈ ಶನಿವಾರ ಭಾನುವಾರ ಎಲ್ಲ ದೇವಸ್ಥಾನಗಳಿಗೂ ಓಡ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಈ ಜಾಗ ನೋಡಬೇಕಾದ್ರೆ ಇಲ್ಲಿ ಅವ್ರಿಗೆ ಮಾಡಿದ್ದೀವಿ ಅನ್ನಂಗೆ ಅವ್ರಿಗೆ ಕನಸಿನಲ್ಲಿ ಭಾಳ ಇದಾಯ್ತಂತೆ.
ಇದು ಈ ಜಾಗ ಬಂದು ತುಂಬಾ ಜನಕ್ಕೆ ಗೊತ್ತಿಲ್ವಲ್ಲ, ಇದ್ರ ವಿಳಾಸ ಸ್ವಲ್ಪ ಹೇಳ್ತೀರಾ?
ಗೊತ್ತಿಲ್ಲ ಸರ್. ಇದು ಮೊದಲಿಗೆ ಈ ತುಮಕೂರಿಂದ ಇಲ್ಲಿಗೆ, ಈ ಕೊರಟಗೆರೆಯಿಂದ ಇಲ್ಲಿಗೆ 1 ಕಿಲೋಮೀಟ್ರ್ ಆಗುತ್ತೆ.
ಹಾ.
ನಿಮಗೆ ಕೊರಟಗೆರೆಯಿಂದ ಆದರೆ 8 ಕಿಲೋಮೀಟ್ರ್ ಆಗುತ್ತೆ.
ಓಕೆ.
ನೆಕ್ಸ್ಟ್ ನಿಮಗೆ ತುಮಕೂರಿಂದ ಇಲ್ಲಿಗೆ ಆದರೆ ಸುಮಾರು ನಿಮಗೆ ಹತ್ತತ್ರ ಒಂದು 25 ಕಿಲೋಮೀಟ್ರ್ ಆಗುತ್ತೆ.
ಓಕೆ.
ಫುಲ್ ಟೋಟಲಿ ನಿಮಗೆ ತುಮಕೂರಿಂದ ಇಲ್ಲಿ ಲೆಕ್ಕ ಹಾಕೊಂಡ್ರೆ ಸುಮಾರು ನಿಮ್ಗೊಂದು 40 ಕಿಲೋಮೀಟ್ರ್ ಆಗುತ್ತೆ.
ಇಲ್ಲಿ ಈ ದೇವಸ್ಥಾನ ಮೇನ್ ಲೊಕೇಶನ್ ಯಾವ್ದು ಸರ್? ಯಾವ್ದು ಸ್ವಾಮಿ ಇಲ್ಲಿ?
ಇದು ನಾವು ಮೈನ್ ಲೊಕೇಶನ್ ಅಂದರೆ ಇದು ಕೊಡಗ್ದಲ ರಸ್ತೆ ಅಂತಾರೆ. ಇದು ಕೊಡಗ್ದಲ ರಸ್ತೆ.
ಇದು ಕೊಡಗದಲ ರಸ್ತೆ. ಹಾ.
ಫಸ್ಟು ಇದು ಏನು ಇರಲಿಲ್ಲ ರೋಡ್ ಇದು.
ಹಾ.
ನಾವು ಸುಮಾರು ಒಂದು 15 ವರ್ಷ ಆಯಿತು ನಾವು ಶುರು ಮಾಡಿ ಇದು ದೇವಸ್ಥಾನ. ಅಲ್ಲಿಂದ ಈ ರೋಡು ಡೆವಲಪ್ಮೆಂಟ್ ಆಯ್ತು. ಮತ್ತೆ ಹಿಂದೂಪುರ್ಗೆ ಟಚ್ ಆಯ್ತು, ಇದು ಹೈವೇ ಟಚ್ ಆಯ್ತು.
ಈ ರೋಡ್ ಬಂದು ಹಿಂದೂಪುರಕ್ಕೆ ಟಚ್ ಆಗುತ್ತೆ.
ನೆಕ್ಸ್ಟು ಹಿಂದೂಪುರ ಹೈವೇ.
ಇದು ಬಂದು ಇಲ್ಲಿ ವಡ್ಗೆರೆ ಅಂತ ಹೇಳಿದ್ರೆ ಇದೇ ಊರ, ಇದು ವಡ್ಗೆರೆ ಅಂದ್ರೆ.
ಏನು ಕೊರಟಗೆರೆ, ವಡ್ಗೆರೆ ಅಂದರೆ ಊರದೇನೆ.
ಹಿಂದೂಪುರ ಹೈವೇ ನೆಕ್ಸ್ಟ್ ಕೊರಟಗೆರೆಯಿಂದ ಹಿಂದೂಪುರ ಹೈವೇ ಮಾಡ್ತಾ ಇದ್ದಾರೆ ಇದನ್ನು.
ಇದು ಬಂದು ಗರ್ಭಗುಡಿ ಅಲ್ವಾ ಸ್ವಾಮಿಗಳೇ?
ಹೌದು.
ಇಲ್ಲಿರೋ ದೇವರುಗಳ ಸ್ವಲ್ಪ ಪರಿಚಯ ಮಾಡಿ ಹೇಳ್ತೀರಾ?
ಇದು ಮೊದಲಿಗೆ ಗಣೇಶ ಅಂತ ಇದು.
ಇದು ಗಣೇಶ ದೇವರು,
ಇನ್ನೊಂದು ಇದು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಅಂತ.
ಮಲ್ಲಿಕಾರ್ಜುನ ಸ್ವಾಮಿ,
ಮತ್ತೆ ಇನ್ನೊಂದು ಇದು ಪಾರ್ವತಿ ಅಂತ.
ಪಾರ್ವತಿ, ಬಸವಣ್ಣ.
ಇದು ಬಸವಣ್ಣ ಬಸವಣ್ಣ ಅಂತ.
ಇದು ಸ್ವಾಮಿ, ಇಷ್ಟೊಂದು ಇಲ್ಲಿ ಶಿವಲಿಂಗ ಇದೆಯಲ್ಲ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಸರ್, ಇದು ಎಲ್ಲ ಅವರು ಭಕ್ತಾದಿಗಳು ಬರ್ತಾರೆ. ಈ ಮಾಮೂಲಿ ಒಬ್ಬೊಬ್ರು ಒಬ್ಬೊಬ್ರು ಬರ್ತಾರೆ. ಇದವ್ರದ್ದು ಏನಾರ ಈಡೇರಿಕೆ ಇರುತ್ತೆ, ನೆರವೇರ್ಬೇಕು ಅಂತ.
ಹಾ,
ಅದಾಗಿ ಪ್ರಾರ್ಥನೆ ಮಾಡ್ಕೊಂತಾರೆ ದೇವ್ರ ಹತ್ರ. ಏನಾರ ಇರ್ಬೋದು, ಪ್ರತಿಯೊಂದು
ಈ ಪ್ರಾರ್ಥನೆ ಅದ್ ನೆರವೇರಿದ ಮೇಲೆ ಬಂದು ಪ್ರತಿಷ್ಠಾಪನೆ ಮಾಡ್ತಾರಾ, ಅಲ್ಲ ಅದಕ್ಕೆ ಮುಂಚೆನೆ ಪ್ರತಿಷ್ಠಾಪನೆ ಮಾಡ್ತಾರಾ?
ನೆರವೇರ್. ಇದು ಎರಡ್ ತರ ಬರುತ್ತೆ. ಮೊದಲು ಪ್ರಾರ್ಥನೆ ಮಾಡ್ಕೊಂಡು ಮಾಮೂಲಿ ಹಣ್ಣು ಕಾಯಿ ತಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಅಂದ್ಕೊಂಡು ಹೋಗ್ತಾರೆ.
ಹಾ,
ಅದು ಕೆಲಸ ಆದ್ಮೇಲೆ ಬಂದು ಮಾಡಿಸ್ತಾರೆ.
ಬಂದು ಇಲ್ಲಿ ಲಿಂಗನ ಪ್ರತಿಷ್ಠಾಪನೆ ಮಾಡ್ತಾರೆ. ಈ ಲಿಂಗ ಬಂದು ಅಷ್ಟೇ ಮಾಡ್ಬೇಕು ಇಷ್ಟೇ ಮಾಡ್ಬೇಕಂತ ಏನಾದ್ರೂ ಇದೆಯಾ?
ಏನಿಲ್ಲ ಏನಿಲ್ಲ, ಅವ್ರ ಇಷ್ಟ.
ಅವ್ರಿಷ್ಟ, ಅವ್ರ ಕೈಲಾಸ ಶಕ್ತಿ ಎಷ್ಟು ಬೇಕಾದ್ರೂ ಅಷ್ಟು ಮಾಡ್ಬೋದು.
ಚಿಕ್ಕದಾದ್ರೂ ಮಾಡ್ಬೋದು, ಕೈಲ ಶಕ್ತಿಯಲ್ಲಿ ಮಾಡ್ಬೋದು.
ಇದು ಸುಮಾರು ಒಂದು ಎಷ್ಟು ಅಡಿ ಇರ್ಬೋದು ಇದು ಲಿಂಗ ಇದು?
ಇದು ನಿಮಗೆ ಒಂದರಿಂದ ಒಂದೂವರೆ ಅಡಿ ಬರ್ತದೆ ಒಂದೊಂದು.
ಹಾ, ಒಂದೊಂದು ಇದು ಒಂದೊಂದು ಲಿಂಗ ಒಂದೊಂದ್ ತರ ಇದೆ.
ಒಂದೊಂದ್ ತರ ಇದೆ. ಈಗ ಮಾಮೂಲಿ ನಮಗೆ ಲಿಂಗು ಬೇಕು ಅಂದ್ರೆ ಈ ಲಿಂಗದಲ್ಲಿ ದೋಷ ಇರೋಂಥವ್ರಾದ್ರೆ ಲಿಂಗು ಮಾಡ್ಬೋದು.
ಹಾ, ಲಿಂಗ ಈ ತರ, ಈ ತರ ಮಾಮೂಲಿ ಲಿಂಗ.
ಈ ತರ ಲಿಂಗು ಮಾಡ್ಬೋದು. ಇದು ನಿಮ್ಗೆ ನಾಟ್ರ ದೋಷ ಇರ್ತದೆ ಕೆಲವರು ನಾಟ್ರ ಕಲ್ಲು ಮಾಡಿಸಿ ಅಂತಾರೆ.
ಹಾ, ಅದಕ್ಕೆ ಸಂಬಂಧಪಟ್ಟಂತೆ ನಾಗಲಿಂಗ ಮಾಡ್ತಾರೆ.
ಅದು ಸಂಬಂಧಪಟ್ಟಂಗೆ ನಾಗಡೆ ಇದು ಮಾಡ್ಬೋದು. ಎರಡ್ ತರನು ಬರ್ತದೆ. ಅವ್ರ ಇಷ್ಟಾರ್ಥ ಏನೇ ಇದ್ರೂನು ಅಂದ್ಕೊಂಡಿದ್ರು ಮಾಡಿಸ್ತಾರೆ. ಇನ್ ಕೆಲವರು ನಮ್ಮ ಹೆಸರಲ್ಲೂ ಒಂದಿರ್ಲಿ ಅಂತ ಅದನ್ನು ಮಾಡಿಸ್ತಾರೆ. ಇನ್ ಕೆಲವ್ರು ಏನು ಅಂದ್ರೆ ಫಸ್ಟು ಮಾಡಿಸ್ತಾರೆ, ಪ್ರತಿಷ್ಠಾಪನೆ ಮಾಡಿಸ್ತಾರೆ. ಮಾಡಿಸಿದಾದ್ಮೇಲೆ ಅವ್ರಿಗೆ 48 ದಿನ ಪೂಜೆ ಇರುತ್ತೆ. ಯಾರ ಹೆಸರಲ್ಲಿ ಅವರು ಮಾಡಿಸಿರ್ತಾರೋ ಆ ಹೆಸರಲ್ಲಿ ಅವ್ರಿಗೆ 48 ದಿನ ಮನೆಯಲ್ಲಿ ಇಲ್ಲೂ ಪ್ರತಿಷ್ಠಾಪನೆ ಆದ್ಮೇಲೆ ಮನೆಯಲ್ಲಿ 48 ದಿನ ಚಿಕ್ಕದೊಂದು ಲಿಂಗು ಇದ್ರೆ ತಗೊಂಡು ಅದಕ್ಕೆ ಡೈಲಿ ಒಂದು ಪೂಜೆ ಮಾಡಿ 48 ದಿವಸ ಮಾಡ್ಬೋದು. ತೀರಾ 48 ದಿವಸ ಆಗಿ 12ನೇ ದಿವಸ ಬಂದು ಇಲ್ಲಿ ಇನ್ನೊಂದು ಅಭಿಷೇಕ ಮಾಡಿ ಪ್ರತಿಷ್ಠಾಪನೆ ಪೂಜೆ ಆಗಿರೋದಕ್ಕೆ ಅಭಿಷೇಕ ಮಾಡಿದ್ರೆ ಅವ್ರದ್ದು ಏನೇ ಅಂದ್ಕೊಂಡಿದ್ರು ನೆರವೇರುತ್ತೆ.
ನೆರವೇರು ಅಲ್ಲಿರೋದಾ?
ಇದು ಸುಬ್ರಹ್ಮಣ್ಯ ಸ್ವಾಮಿ ಅಂತ. ಮೊದಲಿಗೆ ಇದು ನಮಗೆ ಸುಬ್ರಹ್ಮಣ್ಯ ಸ್ವಾಮಿ ನಮಗೆ ಅಷ್ಟು ಇರ್ಲಿಲ್ಲ, ನಮಗೆ ಪ್ಲಾನಿಂಗ್ ಇರ್ಲಿಲ್ಲ.
ಹಾ,
ನಾವೇನ್ ಅನ್ಕೊಂಡಿದ್ದು ಬರೀ ಶಿವ, ಪಾರ್ವತಿ, ಗಣೇಶ, ನಂದಿ ಮತ್ತೆ ಈ ಲಿಂಗಗಳು ಮಾಡಬೇಕು. ಮತ್ತೆ ಮುಂದೆ ರೇಣುಕಾಚಾರ್ಯ ದೇವಸ್ಥಾನ ಅಂತ ಬಂದಿದೆ, ಮತ್ತೆ ಹಿಂದೆ ಆಂಜನೇಯ ಮತ್ತೆ ಸತ್ಯನಾರಾಯಣ ಇದೆ. ಅವೆಲ್ಲ ಪ್ಲಾನ್ ಇತ್ತು ಅಂದ್ಕೊಂಡಿದ್ದು. ಇದು ಕಡೆಗೆ ಇಲ್ಲಿ ಜನಗಳು ಕೇಳಿದಾಗ ಸ್ವಾಮಿ, ಇಲ್ಲಿ ಸುಬ್ರಾಳಿ ಗುಟ್ಟೆ ಅಂತ ಹೆಸರಿದೆ ಅಂತ ಇದಕ್ಕೆ ಮೇನ್ ಈ ಊರು ಜಾಗ ಗುಟ್ಟೆ ಅಂತ.
ಈ ಊರಿಗೆ ಮೇನ್ ಮೊದಲ ಹಳೆ ಹೆಸರು ಸುಬ್ರಾಯ ಗುಟ್ಟೆ ಅಂತ.
ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿದ್ನಂತೆ ಇಲ್ಲಿ ಹಿಂದೆ. ಅಂದ್ರೆ ಸದ್ಯ ನಮಗೂ ಅಷ್ಟು ಇದು ಗೊತ್ತಿಲ್ಲ, ಜನರು ಹೇಳೋದು ನಮಗೆ ಹೇಳ್ತಾ ಇರೋದಷ್ಟೇ. ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿದ್ರಂತೆ, ಹಾಗಾಗಿ ಸುಬ್ರಾಳಿ ಬಂಡೆ ಅಂತ ಹೆಸರು ಬಂತು ಇದಕ್ಕೆ. ಹಾಗಾಗಿ
ಸ್ವಾಮಿಗಳು, ಇಲ್ಲಿ ಇವಾಗ ಸುಮಾರು ಇವಾಗ ಎಷ್ಟು ಲಿಂಗಗಳಿದೆ ಅಂತ ಇಲ್ಲಿ ಹೇಳ್ತೀರಾ?
ಇದು ನಿಮಗೆ ಫುಲ್ಲು ಟೋಟಲ್ ಲೆಕ್ಕ ಹಾಕೊಂಡ್ರೆ ನಿಮಗೆ ಈ ಸೈಜು ತಗೊಂಡ್ರೆ ನಿಮಗೆ ಈ ಥರ ತಗೊಂಡ್ರೆ ಒಂದು ನಿಮಗೆ ಒಂದು 500 ಲಿಂಗಗಳು ಸಿಗ್ತವೆ.
ಈ ತರ ಇದು ಎಷ್ಟಡಿ ಲಿಂಗ ಸ್ವಾಮಿಗಳಿದು?
ಈ ಥರ ತಗೊಂಡ್ರೆ ಇದು 1.5 ಅಡಿ ಬರುತ್ತೆ.
ಇದು 1.5 ಅಡಿ ಲಿಂಗ.
1.5.
ಇದು ನಾಗಲಿಂಗ ಅಲ್ವಾ?
ನಾಗಲಿಂಗ
ಇದೆಲ್ಲ ಅವರು ಅವರು ಹರಕೆ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡಿರೋ ಲಿಂಗಗಳು.
ಅರ್ಕೆ ಮೇಲೆ ಮಾಡ್ತಿರೋದು, ಅವರ ಹೆಸರಲ್ಲಿ ಮಾಡ್ತಿರೋದು.
ಅಲ್ಲಿ ಹೆಸರು ಇದಲ್ಲ, ಅವರವರ ಹೆಸರು ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಅವರವರು ಪ್ರತಿಷ್ಠಾಪನೆ ಮಾಡಿದ್ರಲ್ಲ, ಅವ್ರ ಕೆಳಗಡೆ ಅವ್ರವ್ರ ಹೆಸರುಗಳಿದೆ ನೋಡಿ. ಎಕ್ಸಾಂಪಲ್ ಇಲ್ಲಿ ಶ್ರೀಮತಿ ನಳಿನಾ ಈರಣ್ಣ ಅಂತ ಇದೆ, ಶ್ರೀಮತಿ ಡಾಕ್ಟರ್ ಜ್ಯೋತಿ ಪ್ರಕಾಶ್ ನಾಯಕ್ ಅಂತ. ಅವರವರು ಹರಕೆ ಈಡೇರಿದ ಮೇಲೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋ ಲಿಂಗಗಳು ಇವೆಲ್ಲ. ಇದು ಇವಾಗ ಇದು ಬಂದು ದೊಡ್ಡ ಇದಿದೆಯಲ್ಲ ಸ್ವಾಮಿಗಳ, ಇದು ಎಷ್ಟು ಅಡಿ ಇದೆ ಇದು?
ಸರ್, ಇದು ನಿಮಗೆ ಫುಲ್ ನೆಲ ಕೆಳಮಟ್ಟದಿಂದ ನಿಮಗೆ ಲೆಕ್ಕ ಹಾಕೊಂಡ್ರೆ ಫುಲ್ ನಿಮಗೆ ಒಂದು 49 ಅಡಿ ಬರ್ತದೆ ಲಿಂಗ. ಇದು 49 ಅಡಿ ಬರುತ್ತೆ.
49 ಅಡಿ ಬರುತ್ತೆ. ಇದು ಸುಮಾರು ಒಂದು ಎಷ್ಟು ಎಕರೆ ಇರ್ಬೋದು ಇದು?
ಇದು 1.25 ಎಕರೆ ಬರುತ್ತೆ.
ಈಗ ಮುಂದೆ ಇದೆಲ್ಲ ಪ್ರತಿಷ್ಠಾಪನೆ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ?
ಅಂದ್ಕೊಂಡಿದ್ದೀವಿ ಫುಲ್ಲು ಎಲ್ಲ ಏನು ನೀವು ಕೋಲಾರದಲ್ಲಿ ಕೋಟಿಲಿಂಗೇಶ್ವರ ಇದೆಯಲ್ಲ, ಅದೇ ಥರ ಎಲ್ಲೂ ಕೋಟೆ ಮಾಡಬೇಕು ಅಂತ ನಮ್ಮ ಅನಿಸಿಕೆ ಇದೆ.
ಹಾ ಹಾ ಹಾ.
ಅದು ಮುಂದೆ ದೇವೇಚ್ಛೆ ಹೆಂಗಾಗುತ್ತೋ ಅದು ದೇವರಿಗೆ ಇದು. ನಾವು ಮಾಡೋದನ್ನ ಮಾಡ್ತಾ ಇದ್ದೀವಿ. ತಾಯಿಗಳು ಬಂದ ಬಂದ ಮಾಡಿಸ್ತಾ ಇದ್ದಾರೆ.
ಇದು ಬಂದು ದೊಡ್ಡ ನಾಗಲಿಂಗನ ಸ್ವಾಮಿಗಳದು?
ದೊಡ್ಡದು. ಅಲ್ಲ, ಈ ಕೆಲವರು ಬೇರೆಯವರು ಇರ್ತಾರೆ, ಸ್ವಾಮಿ ನಮಗೆ ದೇವಸ್ಥಾನ ಮಾಡಬೇಕು, ನಮಗೆ ಜಾಗ ಸಿಗ್ಲಿಲ್ಲ ಹಾಗಾಗಿ ಅಂದ್ಕೊಂಡಿರ್ತಾರೆ. ಲಾಸ್ಟಿಗೆ ಆಯ್ತು ಇಲ್ಲೇ ಬನ್ನಿ ಮಾಡಿ ಅಂತ ಅಂದಾಗ ಅವ್ರು ಇಲ್ಲೇ ಮಾಡಿ ಹೋಗಿರ್ತಾರೆ.
ಇದು ಪ್ರತಿಷ್ಠಾಪನೆ ಲಿಂಗನ ಅಲ್ಲ ನೀವೇ
ಕೆಲವರು ಪ್ರತಿಷ್ಠಾಪನೆ ಆಗಿರೋ ಲಿಂಗ ಇದು.
ಇದು ದೊಡ್ಡ ನಾಗಲಿಂಗ ಇದು.
ದೊಡ್ಡ ಲಿಂಗ ಇದು.
ಇದ್ರ ಮುಂದೆ ಒಂದು ನಂದಿ ಕೂಡ, ಎರಡು ನಂದಿ ಇದೆ ಅಲ್ವಾ?
ನಂದಿ ಎರಡು ನಂದಿ ಇದೆ. ಈ ಜನಗಳಲ್ಲಿ ಅವರು ಅಂದ್ಕೊಂಡಿರ್ತಾರೆ, ಸ್ವಾಮಿ ನಾವೊಂದು ನಂದಿ ಮಾಡಿಸ್ತೀವಿ ಅಂತ ಏನಾದ್ರೂ ಅಂದ್ಕೊಂಡಿರ್ತಾರೆ ಅವರು. ಲಿಂಗ ಆದ್ರೂ ಆಗ್ಬೋದು, ನಂದಿ ಆದ್ರೂ ಆಗ್ಬೋದು, ಅಥವಾ ಗಣಪತಿ ಆದ್ರೂ ಆಗ್ಬೋದು, ಈ ತರ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ಹಾಗಾಗಿ ಮಾಡಿಸ್ತಾರೆ ಬಂದು.
ಇದು ಇಲ್ಲೂ ಲಿಂಗಗಳಿವೆ ಇಲ್ಲಿ. ಇವೆಲ್ಲ ಅವರವರು ಹರಕೆ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡಿರೋ ಲಿಂಗಗಳು. ಇದೆಲ್ಲ ಒಂದೇ ಕಲ್ಲಿನಲ್ಲಿ ಮಾಡ್ತಾರ ಸ್ವಾಮಿಗಳೇ, ಅಲ್ಲ ಬೇರೆ ಬೇರೆ ಕಲ್ಲಿನಲ್ಲಿ ಮಾಡ್ತಾರ?
ಸರ್, ಇದರೊಳಗೆ ನಿಮಗೆ ಒಂದ್ 3-4 ತರ ಬರ್ತದೆ.
ಕಲ್ಲುಗಳು. ಇದು ನಾವು ಕೃಷ್ಣಶಿಲೆ ಅಂತ ಒಂದು ಬರುತ್ತೆ.
ಇಲ್ಲಿ ಕಾಣ್ತಿರೋದು ಯಾವ ಶಿಲೆ ಸ್ವಾಮಿಗಳಿದು?
ಇವೆಲ್ಲ ಬಳಪದ ಕಲ್ಲು ಅಂತ ಬರುತ್ತೆ.
ಇದು ಬಳಪದ ಕಲ್ಲು.
ಇದು ಬಳಪದ ಕಲ್ಲು ಅಂತ ಬರುತ್ತೆ. ಇದು ನಿಮಗೆ ಎರಡು ತರ ಬರುತ್ತೆ, ಕೃಷ್ಣಶಿಲೆ ಮತ್ತೆ ಬಳಪದ ಕಲ್ಲು ಅಂತ. ಈ ಜನರೊಳಗೆ ಅವರ ಶಕ್ತಿ ನಮ್ಮ ಇಷ್ಟ ಆರ್ಥಿಕ ಅನುಕೂಲ ತಕ್ಕಂತೆ ಇರುತ್ತೆ, ಮಾಡ್ತಾರೆ.
ಅದೇ ಅವರ ಆರ್ಥಿಕ ಅನುಕೂಲಕ್ಕೆ ತಕ್ಕಂತೆ ಅವರವರು ಪ್ರತಿಷ್ಠಾಪನೆ ಮಾಡ್ತಾರೆ. ಇದು ಇವಾಗ ಕೆತ್ತನೆ ಎಲ್ಲ ಎಲ್ಲಿ ಮಾಡ್ತಾರೆ ಸ್ವಾಮಿಗಳು ಇವೆಲ್ಲ?
ಸರ್, ಇದು ನಾವು ಇಲ್ಲಿ ಹಳೇಬೀಡು ಅಂತ ಇದೆ, ಹಳೇಬೀಡು ಅಲ್ಲಿಂದ ತರ್ಸಿರ್ತೀವಿ.
ಹಳೆಬೀಡು. ಹಾ
ಹಳೇಬೀಡು ಆಮೇಲೆ ನೆಕ್ಸ್ಟ್ ಶಿವಾರಪಟ್ಟಣ ಅಂತ ಇದೆ ಕೋಲಾರದ ಹತ್ರ, ಅಲ್ಲೂ ತರ್ಸಿರ್ತೀವಿ.
ಹಾ ಹಾ ಹಾ
ಅದು ಬಿಟ್ಟರೆ ನಿಮಗೆ ಇಲ್ಲಿ ಮೈಸೂರಲ್ಲಿ HD ಕೋಟೆ ಅಂತ ಇದೆ, ಅಲ್ಲಿಂದನೂ ತರಿಸ್ತೀವಿ.
ಹಾ HD ಕೋಟೆ. ಅಲ್ಲಿಂದ ಕಲ್ ತರಿಸಿ ಇದು ಕೆತ್ತನೆ ಮಾಡೋದ, ಅಲ್ಲೇ ರೆಡಿ ಮಾಡಿಸಿ ಇಲ್ಲಿ ತಗೊಂಡ್ ಬರೋದಾ?
ಎಲ್ಲ ಅಲ್ಲೇ ರೆಡಿ ಮಾಡಿಸಿ ಇಲ್ಲಿ ತಂದು ಇಟ್ಕೊಂಡಿರ್ತೀವಿ.
ಅದೇ ನಿಮ್ಗೆ ಆರ್ಡರ್ ಬಂದ್ಮೇಲೆ ಆ ತರ ತರಿಸಿ ಇಟ್ಕೊಂತೀರ.
ಹಾಂ ಹಾಂ ಆರ್ಡ್ರ್ ಮಾಡಿ ತಂದು ಇಟ್ಕೊತೀವಿ. ಹಾಂ
ಈಗ ಸುಮಾರು ಈಗ ಎಷ್ಟು ಲಿಂಗ ಆಗಿರ್ಬೋದು ಇವಾಗ?
ಸರ್, ಅದೇ ನಿಮ್ಗೆ ಹೇಳಿದ್ನಲ್ಲ, ಆ ದೊಡ್ಡ ಸರಿ ನಿಮ್ಗೆ ಹೇಳಿದ್ನಲ್ಲ, ನಿಮ್ಗೆ ಈ ಥರ ಲೆಕ್ಕ ಹಾಕೊಂಡ್ರೆ ಒಂದು 500ರಿಂದ 600 ಅಪ್ರಾಕ್ಸಿಮೇಟ್ಲಿ ಅಂದಾಜು ಸಿಗುತ್ತೆ.
ಅದು ದೊಡ್ಡದು ಸೇರಿ 600 ಅಂದಾಜು, ಹತ್ರ 600 ಲಿಂಗಗಳಿದೆ.
ಹಾಂ, ಈಗ ನಿಮಗೆ ಎರಡು ಥರ ಬರುತ್ತೆ, ಇನ್ನೊಂದು ಎರಡು ಥರ ಐತೆ.
ಆ ಲಿಂಗದಲ್ಲಿ ಎರಡು ತರ ಇದೆಯಾ? ಯಾವ ತರ ಸ್ವಾಮಿಗಳೇ
ಬನ್ನಿ ಕೆಳಗೆ.
ಇವೆಲ್ಲ?
ಅವು ಸುಮ್ಮನೆ ನಾವು ಸುಮ್ಮನೆ ಮಾಡಿರೋದು ಅಷ್ಟೇ, ಶೋ ಆಗಿ ಸಿಮೆಂಟಲ್ಲಿ ಮಾಡಿರೋದು.
ಸುಮ್ಮನೆ ಸಿಮೆಂಟ್ ಅಲ್ಲಿ ಮಾಡಿರೋದು.
ನೋಡಿ, ಇದು ನಿಮಗೆ ಈ ಥರ ಬರುತ್ತೆ. ಈ ಜಾತಕದಲ್ಲಿ ಈ ಯಾರಾದರೂ ಈ ದೋಷ ಇರೋಂಥವ್ರು 1000 ಲಿಂಗು ಪ್ರತಿಷ್ಠೆ ಮಾಡಿಸಿ ಅಂತ ಹೇಳ್ತಾರೆ.
ಈ ತರ ಲಿಂಗ. ಹಾ ಹಾ 1000 ಲಿಂಗ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತ ಹೇಳ್ತಾರೆ.
1000 ಲಿಂಗು ಪ್ರತಿಷ್ಠೆ ಮಾಡಿ ಅಂತ ಹೇಳ್ತಾರೆ.
ಹಾ
ಈಗ ಅವರ ಶಕ್ತಿ 1000 ಲಿಂಗು ಎಲ್ಲಪ್ಪ ಮಾಡಿಸೋದು ಆಗಲ್ಲ, ಆಗಲ್ಲ ಅಂತಾರೆ.
ಆಗಲ್ಲ, ಅವ್ರ ಆರ್ಥಿಕ ಪರಿಸ್ಥಿತಿ ನೋಡ್ಕೊಂಡು ಆಗಲ್ಲ. ಹಾ
ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ, ಈ ಥರ ಒಂದು ಲಿಂಗನ ಮಾಡ್ತೀವಿ.
ಹಾ ಒಂದು ಲಿಂಗನ
ಒಂದು ಲಿಂಗದಲ್ಲಿ ಮಾಡಿ ಈ ಥರ ಚಿಕ್ಕದಾಗಿ ಸಣ್ಣ ಸಣ್ಣದು ಒಂದೊಂದು ಲೆಕ್ಕ ಒಟ್ಟಲ್ಲಿ ಟೋಟಲಿ 1000 ಲಿಂಗು ಪ್ರತಿಷ್ಠೆ ಆದಾಗ, ಲಿಂಗು ಪ್ರತಿಷ್ಠೆ ಆದಂಗೆ ಈ ಥರ
ಹಾ ಚಿಕ್ಕ ಚಿಕ್ಕದು, ಅದು ಒಂದೊಂದು ಒಂದೊಂದು ಲೆಕ್ಕ. ಅದು ಒಂದೇ ಲಿಂಗದಲ್ಲಿ 1000 ಲಿಂಗ. ನೋಡಿ ಫ್ರೆಂಡ್ಸ್, ಇದು ಒಂದೇ ಲಿಂಗದಲ್ಲಿ 1000 ಲಿಂಗ ಅಂದ್ರೆ ಅವರು 1000 ಲಿಂಗ ಪ್ರತಿಷ್ಠಾಪನೆ ಮಾಡೋಕೆ ಅಷ್ಟೊಂದು ಆರ್ಥಿಕತೆ ಅನುಕೂಲ ಇರಲ್ಲ. ಅವಾಗ ಇದೇ ತರ ಈ ಲಿಂಗದಲ್ಲಿ ಒಂದೇ ಲಿಂಗದಲ್ಲಿ 1000 ಲಿಂಗ ಕೆತ್ತನೆ ಮಾಡಿ ಈ ತರ ಪ್ರತಿಷ್ಠಾಪನೆ ಮಾಡಿರ್ತಾರೆ.
ಮಾಡಿರ್ತಾರೆ.
ಅದು ವಿಘ್ನೇಶ್ವರ ಪರಮೇಶ್ವರ ಪಾರ್ವತಿ
ಸಿದ್ದೇಶ್ವರ ಪರಮೇಶ್ವರ ಪಾರ್ವತಿ ಅವರ. ಇನ್ ಕೆಲವರು ಸ್ವಾಮಿ ನಾವು 3 ದೇವಾಲಯನ ಮಾಡಬೇಕು ಅಂತಾರೆ. ಬರೀ ಲಿಂಗು ಆದ್ರೆ ಆಗಲ್ಲ, ಬೇಡ, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡೋಣ ಮಾಡೋಣ ಅಂತ ಬಂದಿರ್ತಾರೆ,
ಚೆನ್ನಾಗಿ ಮಾಡೋಣ ಸ್ವಲ್ಪ. ಅದು ದೇವ್ರದೇ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕು ಅನ್ಕೊಂಡಿರ್ತಾರಲ್ಲ,
ಮಾಡ್ತಾರೆ. ಆ ಥರ ಮಾಡ್ತಾರೆ.
ಆ ತರ ಮಾಡಿರ್ತಾರಲ್ಲಿ.
ನಮಗೆ ಮಂಟಪ ಬೇಕು ಅಂತಾರೆ, ಚೆನ್ನಾಗಿ ಮಂಟಪ ಥರ ಮಾಡಿ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿರ್ತಾರೆ.
ಹಾ
ಹಾಗಾಗಿ ಆ ಥರ ಮಾಡ್ತಾರೆ. ಅವರ ಭಕ್ತಾದಿಗಳವರ ಅನುಕೂಲದ ಮೇಲೆ
ಅವ್ರ ಆರ್ಥಿಕತೆ ಅನುಕೂಲ ಹೆಂಗಿದೆ ಅದರಿಂದ ಸಾಸಿವೆ ಅಷ್ಟು ಮಾಡ್ಬೋದು, ಆನೆ ಅಷ್ಟು ಮಾಡ್ಬೋದು.
ಹಾಂ
ಈ ತರ ಅವರು ಯಾವ ತರ ಆರ್ಥಿಕ ಅನುಕೂಲತೆ ಕೊಟ್ಟಿರ್ತಾರೆ ದೇವರು, ಆ ಥರ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಡಿರ್ತಾರೆ.
ಮಾಡ್ಬೋದು. ಹೌದು.
ಒಬ್ಬರ ಮನವ ನೋಯಿಸಿ ಇನ್ನೊಬ್ಬರ ಮನೆ ಹಾಳು ಮಾಡಿ ದೇವರಿಗೆ ಕೈ ಮುಗಿದರೆ ಏನು ಫಲ? ಇದರ ಅರ್ಥ ಸ್ವಲ್ಪ ಹೇಳ್ತೀರಾ?
ಇದು ನಾವು ಹೇಳೋದಕ್ಕಿಂತ ಸ್ವಲ್ಪ ಜನಗಳು ಅವ್ರಿಗೆ ಅರ್ಥ ಆಗುತ್ತೆ, ಓದಿದ ತಕ್ಷಣನೇ ಅರ್ಥ ಆಗ್ಬಿಡುತ್ತೆ.
ಅರ್ಥ ಆಗತ್ತೆ ಅಂದ್ಕೊಂಡಿದ್ದೀನಿ. ಅದು ಓದಿದ್ರೇನೆ ನಾನು ಇನ್ನೊಮ್ಮೆ ತೋರಿಸ್ಬಿಡ್ತೀನಿ. ಒಬ್ಬರ ಮನವ ನೋಯಿಸಿ ಇನ್ನೊಬ್ಬರ ಮನೆ ಹಾಳು ಮಾಡಿ ದೇವರಿಗೆ ಕೈ ಮುಗಿದರೆ ಫಲ. ಇದರ ಅರ್ಥ ನಾನು ಬಿಡಿಸಿ ಹೇಳ್ಬೇಕಂತ ಇಲ್ಲ, ಈಗ ನೋಡಿದವ್ರಿಗೆ ಗೊತ್ತಾಗತ್ತೆ, ಈ ವಿಡಿಯೋ ನೋಡಿದವ್ರಿಗೆ ಗೊತ್ತಾಗತ್ತೆ ಅದರ ಅರ್ಥ ಏನಂತ. ಬಿಲ್ಡಿಂಗ್ ಯಾವುದು ಕಟ್ತಾ ಇದ್ದೀರಾ, ಇದು ಏನಂತ ಕೇಳ್ಬೋದಾ?
ಸರ್, ಇದು ನಮಗೆ ಒಬ್ಬರು ಪರಿಚಯ ಆದರು ಇಲ್ಲಿ koratagere ನಿವಾಸಿಯವರು.
ಹಾಂ
ಪಾಪ ಅವರು ವಯಸ್ಸಾಗಿದೆ, ಈಗ ಅವರ ಮನಸ್ಸಿನಲ್ಲಿ ಮಾಡಬೇಕು ಅಂತ ಪ್ರೇರಣೆ ಅಂದ್ಕೊಂಡಿದ್ರು ಅವರು.
ಹಾಂ, ಇದು ಏನು ದೇವಸ್ಥಾನನಾ? ಏನು ದೇವಸ್ಥಾನ ಅಂದರೆ ಯಾವ ದೇವರು ಬರುತ್ತೆ ಇಲ್ಲಿ ಸ್ವಾಮಿಗಳ?
ದೇವಸ್ಥಾನನೇ ದೇವಸ್ಥಾನ ಇದು. ನಿಮಗೆ ಮುರುಡೇಶ್ವರ ನೋಡಿದಿರಲ್ವಾ?
ಹಾಂ, ಮುರುಡೇಶ್ವರ, ನಮ್ಮ ಉತ್ತರ ಕರ್ನಾಟಕ ಇದೆ ಅಲ್ಲ ಮುರುಡೇಶ್ವರ.
ಮುರುಡೇಶ್ವರದಲ್ಲಿ ಏನು ನಾವು ಇದನ್ನು ಪಿಲ್ಲರ್ ಫುಲ್ ಮಾಡಿದ್ದೀವಲ್ಲ, ಇದು ನಿಮಗೆ 15 ಅಡಿ ಹೈಟ್ ಬರುತ್ತೆ.
ಹಾಂ, ಇದು 15 ಅಡಿ ಇದು ಬರುತ್ತೆ, ಕಾಂಪೌಂಡ್ ಬರುತ್ತೆ, ಇದು ಮೇಲ್ಗಡೆ ಬಿಲ್ಡಿಂಗ್ ಬರುತ್ತೆ, ಆ ಮೋಲ್ಡ್ ಬರುತ್ತೆ, ಅದ್ರ ಮೇಲೆ ಶಿವನ ಸ್ಟ್ಯಾಚು ಬರುತ್ತೆ.
ಹೈಟ್ ಬರುತ್ತೆ. ಮೇಲೆ ಮೋಲ್ಡ್ ಬರುತ್ತೆ, ಅದ್ರ ಮೇಲೆ 30 ಅಡಿ ಶಿವ.
ಅಲ್ಲಿ ಅಂದ್ರೆ ಹೇಳಿದ್ರೆ ನಿಮ್ಮ ಮುರುಡೇಶ್ವರದಲ್ಲಿ ನೋಡಿರ್ತೀರಾ, 250 ಅಡಿ ಇದೆಯಾ ಅದು?
ಅದು 100, 150, 140.
142 ಅಡಿ ಏನೋ ಇದೆ ಶಿವನ ಮೂರ್ತಿ. ಅದೇ ತರ ಇಲ್ಲಿ ನಮ್ಮ ಕೋಲಾರ ಕೋಟೆ ಲಿಂಗೇಶ್ವರ ಇಲ್ಲ ಅಂದ್ಕೊಂಡಿದ್ದೀನಿ ನಾನು.
ಇಲ್ಲ, ಆ ಥರ ಇಲ್ಲ.
ಇದು ಇಲ್ಲಿ ಹೊಸದಾಗಿ ಮಾಡ್ತಾರೆ. ಈ ಬಿಲ್ಡಿಂಗ್ ಇಲ್ಲಿ ಮೇಲ್ಗಡೆ ಕಾಂಕ್ರೀಟ್ ಹಾಕ್ಬಿಟ್ಟು ಅದರ ಮೇಲ್ಗಡೆ ದೊಡ್ಡ ನಮ್ಮ ಮುರುಡೇಶ್ವರದಲ್ಲಿದೆ ಶಿವನ ಸ್ಟ್ಯಾಚು, ಅದೇ ತರ ಇಲ್ಲಿ ನಿರ್ಮಾಣ ಮಾಡ್ತಾರೆ. ಈ ಬಿಲ್ಡಿಂಗ್ ಕೆಲಸ ನಡೀತಾ ಇದೆ ಇಲ್ಲಿ ಈ ದೇವಸ್ಥಾನದ ಎದುರುಗಡೆನೆ ನೀವು ನೋಡ್ಬೋದು. ಇದು ಕಟ್ತಾ ಇದಾರಲ್ಲ, ಇದು ಯಾವ್ದಾದ್ರು ಭಕ್ತಾದಿಗಳು ನಿಮಗೆ ಸಹಾಯಧನ ಮಾಡ್ಬೋದು. ಇಲ್ಲಿ ದೊಡ್ಡದಾಗಿ ನಿರ್ಮಾಣ ಮಾಡೋಕ್ಕೆ ನಿಮ್ಮ ಸಹಾಯ ಹಸ್ತ ತುಂಬ ಇದೆ ಇಲ್ಲಿಗೆ, ಈ ದೇವಸ್ಥಾನಕ್ಕೆ.
ಎಷ್ಟೋ ಭಕ್ತಾದಿಗಳು
ಎಲ್ಲರೂ ತುಂಬ ಕೈ ಜೋಡಿಸಿದ್ರೆ ಒಳ್ಳೆಯದು, ಬೇಗ ನಿರ್ಮಾಣ ಆಗುತ್ತೆ. ನಮ್ಮ ಶಿವನ ದೇವಸ್ಥಾನವನ್ನು ಇನ್ನೂ ನಮ್ಮ ಕೋಲಾರದಲ್ಲಿ ಯಾವ ಥರ ಇದೆ ಅದೇ ಥರ ಇಲ್ಲಿ ನಾವು ಕೂಡ ನೋಡ್ಬೋದು. ಇಲ್ಲಿ
ಅಷ್ಟೋ ಶಿವನ ಮೂರ್ತಿ ದೊಡ್ಡದಾಗಿ ಬರುತ್ತೆ, ನೀಟಾಗಿ.
ಬರುತ್ತೆ ಅಂದರೆ ಸಹಾಯ ಹಸ್ತ ನೀವು ಯಾವ ಥರ ಮಾಡ್ತೀರೋ ಅದ್ರ ಮೇಲೆ ಇಲ್ಲಿ ಅವಲಂಬಿತವಾಗಿದೆ.
ಕೆಲವರು ಬರೀ ನಾವು ಕಬ್ಬಣ ಕೊಡಿಸ್ತೀವಿ ಅನ್ಬೋದು, ಅಥವಾ ಇನ್ನು ಕೆಲವರು ಸಿಮೆಂಟ್ ಕೊಡಿಸ್ತೀವಿ ಅನ್ಬೋದು,
ಈ ಥರ ಧನ ಸಹಾಯ ಮಾಡ್ಬೇಕಂತನೂ ಇಲ್ಲ, ನಿಮಗೆ ಅನುಕೂಲವಾಗುವಂತೆ ಇದಕ್ಕೆ ಬಿಲ್ಡಿಂಗ್ ಸಂಬಂಧಪಟ್ಟಂತೆ ಅಥವಾ ಮೂರ್ತಿಗೆ ಸಂಬಂಧಪಟ್ಟಂತೆ ಕಬ್ಬಣ, ಸಿಮೆಂಟು ಈ ಥರ ಯಾವ ರೂಪದಲ್ಲಿ ಕೂಡ ನೀವು ಈ ದೇವಸ್ಥಾನಕ್ಕೆ ನೀವು ಸಹಾಯಧನ ಮಾಡ್ಬೋದು.
ಅಥವಾ ಮರಳಾದರೂ ಆಗ್ಬೋದು. ನೆಕ್ಸ್ಟು ನಾವೆಲ್ಲ ಒಬ್ಬರೇ ಫುಲ್ ಚೆನ್ನಾಗಿ
ದೇವಸ್ಥಾನ ಅಭಿವೃದ್ಧಿ ಮಾಡಿದ್ರೆ ಇನ್ನೂ ಅಂದರೆ ಕರ್ನಾಟಕದ ನಮ್ಮ ಎರಡನೇ ಕೋಟಿಲಿಂಗೇಶ್ವರ ಅಂತಲೇ ಇಲ್ಲಿ ಪ್ರಸಿದ್ಧಿ ಆಗುತ್ತೆ ಮುಂದೆ.
ಈಶ್ವರ ಆಗುತ್ತೆ ಅಂತ ಅವರು ಎಲ್ಲ
ಇವೆಲ್ಲ ಅದು ನೀವು ಸಿಮೆಂಟಲ್ಲಿ ಮಾಡಿರುವಂಥ, ಸಿಮೆಂಟಲ್ಲಿ ಕೂಡ ನಮ್ಮ ಶಿವನ ದೇವರ ರೂಪ ಎಲ್ಲಿ ಬೇಕಾದರೂ ನಾವು ನೋಡ್ಬೋದು.
ಸಿಮೆಂಟಲ್ಲಿ ಮಾಡಿರೋದು. ಇವೆಲ್ಲ
ಅದಕ್ಕೆ ಉದಾಹರಣೆ ಅಂದರೆ ಇಲ್ಲಿ ನೋಡ್ಬೋದು, ಶಿವ ನಮ್ಮ ಎಲ್ಲ ರೂಪದಲ್ಲಿ ಕಾಣ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇದೊಂದು ಸಿಮೆಂಟ್ ಕಲ್ಲಿದೆಯಲ್ಲ, ಅದರಿಂದ ಮಾಡಿರೋದು ಇದು.
ಸಿಮೆಂಟಿಂದಲೇ ಫುಲ್ ಮಾಡಿರೋದು.
ಅದು ಫುಲ್ಲು ಸಿಮೆಂಟಿಂದ ಸ್ವಾಮಿಗಳದ?
ಫುಲ್ ಸಿಮೆಂಟ್.
ಸ್ವಾಮಿಗಳ ಅಲ್ಲಿ ಮಳೆ ಬಂದರೆ ನೀರು ನಿಲ್ಲುತ್ತಾ ಅದು ಆಚೆ ಹೋಗುತ್ತಾ?
ಅದು ಸ್ವಲ್ಪ ನಮಗೆ ಸ್ಟಾರ್ಟಿಂಗಲ್ಲಿ ಇದೊಂದು ಸ್ವಲ್ಪ ಪ್ಲ್ಯಾನು ಸ್ವಲ್ಪ ತಿಳಿದಿರಲಿಲ್ಲ.
ಹಾಂ,
ಆಮೇಲೆ ಸ್ವಲ್ಪ ಬೇರೆಯವರು ಹೇಳಿದ್ದಕ್ಕೆ ನೆಕ್ಸ್ಟು ಅದನ್ನು 10 ಕೆಳಗೆ ಪೈಪ್ ಲೈನ್ ಥರ ಮಾಡಿ ಇದು ಮಾಡೋಣ ಅಂತ ಅಂದ್ಕೊಂಡು ತೀರ್ಥ ಆಯಿತು ಮೇಲೆ ಇಳಿಜಾರು.
ಮೊದಲು ನೀರು ನಿಲ್ತಾ ಇತ್ತು ಅಲ್ಲಿ, ಅಂದರೆ ಇಳಿಜಾರು ಸ್ವಲ್ಪ ಮಾಡಿರಲಿಲ್ಲ ಅಂತ ಅನ್ಸುತ್ತೆ, ಅದು ನೀರು ನಿಲ್ತಾ ಇತ್ತು.
ಹಾಂ,
ಇದು ನೀರು ನಿಲ್ಲಕ ಮಾಡಿದ್ದು.
ಇದು ನೆಕ್ಸ್ಟು ಇಲ್ಲ ಮಂಟಪ ಥರ ಕಾಣ್ತದೆ ಮಂಟಪ.
ಈ ಮಂಟಪ,
ಅದ್ರ ಮೇಲೇನೆ ಚಿಕ್ಕದಾಗಿ ಶಿವ ಕೂತಿರೋ ಹಾಗೆ.
ಅಲ್ಲಿ ಒಂದು ಶಿವಲಿಂಗ ಬರುತ್ತೆ.
ಆಮೇಲೆ ಶಿವ ಮೂರ್ತಿ,
ಹಾಂ ಹಾಂ, ಶಿವ ಮೂರ್ತಿ ಬರುತ್ತೆ.
ಮೂರ್ತಿ ಕೂತಿರೋ ಹಾಗೆ ಮಾಡಿ ಮೇಲೆ ಗಂಗೆ ಬಾಯಿಂದ ನೀರು ಬರಂಗೆ ಮಾಡಿ ಫೌಂಟೇನ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ವಿ.
ಹಾಂ ಹಾಂ, ಈ ಥರ ಇಲ್ಲಿ
ಹಾಂ, ಈ ಥರ ಏನು ಕೊಳ ಇದ್ದಾವೆ, ಇದ್ರೊಳಗೆ ನೀರು ಬರಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ.
ಅಲ್ಲಿ ನೀರು ಹಾಕಿರೋ ನೀರು ಇಲ್ಲಿ ಬರೋ ಥರ ಆ ಥರ.
ಇಲ್ಲಿ ಬರಂಗೆ. ಹಾಂ
ಇದು ಕೂಡ ಹರಕೆಯಲ್ಲಿ ಪ್ರತಿಷ್ಠಾಪನೆ ಮಾಡಿರೋ ಲಿಂಗ.
ಹಾಂ, ಅಕ್ಕಿನಲ್ಲಿ ಮಾಡಿರೋದು. ಹಾಂ, ಮಾಡಿರೋದು.
ಅದೇ ನೋಡಿ ಸ್ನೇಹಿತರೆ, ಅವರವರು ಅನುಕೂಲಕ್ಕೆ ತಕ್ಕಂತೆ ಇಲ್ಲಿ ಶಿವನ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಹರಕೆ ರೂಪದಲ್ಲಿ. ಶಿವ ಎಲ್ಲರಿಗೂ ಒಂಥರ ಆಶೀರ್ವಾದ ಮಾಡೇ ಮಾಡ್ತಾನೆ. ಅವರು ಅನುಕೂಲಕ್ಕೆ ತಕ್ಕಂತೆ ಇಲ್ಲಿ ಅವರ ಹರಕೆ ಪೂಜೆ ಈ ಥರ ಅವರು ಅವ್ರ ಲಿಂಗ ರೂಪದಲ್ಲಿ ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ತೀರಿಸ್ಕೊಳ್ತಾರೆ. ಸ್ವಾಮಿಗಳಿಂದ ನೋಡೋದಾದ್ರೆ ತುಂಬಾ ನಾಗಲಿಂಗಗಳೇ ಜಾಸ್ತಿ ಇರೋದಲ್ವಾ?
ಹಾಂ ಹಾಂ,
ಅಂದ್ರೆ ನಾಗದೋಷ ಈ ಥರ ಎಲ್ಲ ಇದ್ದವರು ಅವರ ಹರಕೆ ರೂಪದಲ್ಲಿ ಮಾಡಿಸಿದ್ದಾರೆ.
ಇರೋಂಥವ್ರು ಮಾಡಿಸ್ಕೊಂಡು ಮಾಡಿಸ್ತಾರೆ.
ಇಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಚಿಕ್ಕ, ತುಂಬಾ ಚಿಕ್ಕದು, ಅದು ಕೂಡ ಇಲ್ಲಿ ನೀವು ನೋಡ್ಬೋದು ಶಿವಲಿಂಗನ.
ಹಾಂ
ಆಮೇಲೆ ಇದು ಈಗ ನಿರ್ಮಾಣ ಮಾಡೋಕ್ಕೆ ಎಷ್ಟು ದಿನ ಆಗಾಯ್ತು?
ಸರ್, ಇದು ನಾವು ಫುಲ್ಲು ನಾವು 2011ನೇ ಇಸ್ವಿಲಿ ಶುರು ಮಾಡಿದ್ದು. ಈಗ 11ನೇ ಇಸ್ವಿಯಲ್ಲಿ ಬಂದು ಇವೆಲ್ಲ ಜಾಗ ತಗೊಂಡು ಎಲ್ಲ ಶುರು ಮಾಡಿದ್ದು.
2011
ಎಲ್ಲ ನಿಮಗೆ 11ನೇ ಇಸ್ವಿಯಿಂದ ಬಂದು ನೆಕ್ಸ್ಟ್ 2012 ಎಲ್ಲ ಹತ್ತತ್ರ ಒಂದೊಂದೊಂದು ವರ್ಷ ಆಯಿತು ನಮಗೆ ಕೆಲಸವೆಲ್ಲ ಶುರು ಮಾಡೋಕ್ಕೆ.
ಇಷ್ಟು ನಿರ್ಮಾಣ ಮಾಡೋಕ್ಕೆ ಅಂದಾಜು ಎಷ್ಟು ಖರ್ಚಾಗಿರ್ಬೋದು ಇವಾಗ ಇಲ್ಲಿವರೆಗೆ?
ಇದು ನಾವು ಲೆಕ್ಕ ಇಟ್ಟಿಲ್ಲ, ಯಾಕೆಂದರೆ ನಮ್ಮ ತಂದೆ ನಮ್ಮ ಅಜ್ಜಿಯವರು ಅವರೆಷ್ಟು ಮಾಡಬೇಕು ಅಂತ ಪಾಪ ಅವರು ಕಂಡ್ಕೊಂಡಿದ್ರು.
ಅವರು ಒಂದೇ ಒಂದು ಅವರು ಹರಕೆ ಅಂತಾನೆ, ಹರಕೆ ಅದು ಕನಸಲ್ಲಿ ಬಂದಿರೋದು.
ಹಾಂ, ಆಯಿತು ಕಾಣ್ತಿರೋದು ಹಾಗೆ ಅವರೇ ಇತ್ತು ಬಂದಂಗೆ ಅವರು ಮಾಡಿದ್ದಾರೆ. ಲೆಕ್ಕವಂತೂ ಇಟ್ಟಿಲ್ಲ, ಇನ್ನೂ ಬಂದಷ್ಟು ನಾವು ಇಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಫ್ರೆಂಡ್ಸ್ ನೋಡಿದ್ರಲ್ಲ, ಇದು ನಮ್ಮ ಶಿವ ಪಾರ್ವತಿ ಕೋಟಿಲಿಂಗೇಶ್ವರ, ನಮ್ಮ ತುಮಕೂರು ಜಿಲ್ಲೆ koratagere ಹತ್ರ ಬರೋದು ವಡ್ಗೆರೆ ಅಂತ ಇದೆಯಲ್ಲ, ಅಲ್ಲಿ ಬರೋ ನಮ್ಮ ಎರಡನೇ, ಅಂದರೆ ಇವಾಗ ಮುಂದೆ ನಮ್ಮ ಕೋಲಾರದಲ್ಲಿ ಕೋಟಿಲಿಂಗೇಶ್ವರ ಇದೆಯಲ್ಲ, ಅದೇ ಥರ ಮುಂದೆ ಇಲ್ಲಿ ಅದೇ ದೊಡ್ಡ ದೊಡ್ಡ ಕೋಟಿಲಿಂಗೇಶ್ವರ ದೇವಸ್ಥಾನ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಫ್ರೆಂಡ್ಸ್ ನೋಡಿದ್ರಲ್ಲ, ಇದು ಬಂದು ನಮ್ಮ ಕೋಟಿಲಿಂಗೇಶ್ವರ ದೇವಸ್ಥಾನದ ಒಂದು ಸಣ್ಣ ಮಾಹಿತಿ. ಯಾರಾದರೂ ಈ ಕಡೆ ತುಮಕೂರು koratagere ಆದರೂ ಬಂದರೆ ಈ ಕಡೆ ಒಂದ್ಸಲಿ ವಿಸಿಟ್ ಮಾಡಿ ಈ ದೇವಸ್ಥಾನಕ್ಕೆ, ತುಂಬ ಚೆನ್ನಾಗಿದೆ. ನೀವು ಯಾವ ಥರ ಕೋಟಿಲಿಂಗೇಶ್ವರ ದೇವಸ್ಥಾನ ಕೋಲಾರದಲ್ಲಿ ಇದೆಯಲ್ಲ ಅದೇ ಥರ ನಿಮಗೆ ಫೀಲಿಂಗ್ ಬರುತ್ತೆ ಇಲ್ಲಿ. ಮುಂದೆ ದೊಡ್ಡದಾಗಿ ಬೆಳೆಯುತ್ತೆ ಈ ದೇವಸ್ಥಾನ. ಇನ್ನೂ ಅನೇಕ ಲಿಂಗಗಳು ಇನ್ನೂ ಬರೋದಿದೆ ಅವರ ಹರಕೆ ರೂಪದಲ್ಲಿ, ಹಾಗೂ ನಿರ್ಮಾಣ ಕಾರ್ಯ ಇನ್ನೂ ನಡೀತಾನೇ ಇದೆ. ಆದಷ್ಟು ಬೇಗ ನಮ್ಮ ಕೋಟಿಲಿಂಗ ಕಮಸಂದ್ರದಲ್ಲಿ ಇದೆಯಲ್ಲ ಅದೇ ಥರ ಇಲ್ಲಿ ದೊಡ್ಡ ಕೋಟಿಲಿಂಗ ದೇವಸ್ಥಾನ ಆಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ಇಷ್ಟ ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಗೆ ಇಷ್ಟೊತ್ತು ವಿಡಿಯೋ ಸಪೋರ್ಟ್ ಮಾಡಿದ್ದ ನಮ್ಮ ಸ್ವಾಮೀಜಿಗಳಿಗೆ ನಮಸ್ಕಾರ ಹೇಳ್ತೀನಿ. ನಮಸ್ಕಾರ ಸ್ವಾಮಿ.